ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೆಂಗದೀರಿ? ಎಲ್ಲರೂ ಆರಾಮದಿರಿ ಅಂತ ಅಂದ್ಕೊಳ್ತೀನಿ. ನಾವು ಆರಾಮದೀವಿ ನೋಡ್ರಿ. ಬರೀ ಇವತ್ತಿನ ವ್ಲಾಗನ್ನು ಶುರು ಮಾಡೋಣಂತ. ಇದು ಸೋಮವಾರದ ವ್ಲಾಗ್ ನೋಡ್ರಿ. ಬೆಳಗ್ಗೆ ಎದ್ದು ನಾನು ಇವಾಗ ಚಹಾ ಕುಡಿಯಾಕತ್ತೀನಿ ರೀ. ಫಸ್ಟ್ ಚಹಾ ಮಾಡ್ಕೊಂಡು ಕುಡಿದ ನಂತರ ಕೆಲಸಗಳನ್ನೆಲ್ಲ ಸ್ಟಾರ್ಟ್ ಮಾಡ್ಕೋಬೇಕು. ಮತ್ತು ಬಾಗ್ಲಾನು ತೊಳೆದು ಎಲ್ಲ ರಂಗೋಲಿ ಎಲ್ಲ ಹಾಕಿ ಬರಬೇಕು. ಡೈಲಿ ಬೇಗ ಏಳ್ತಿದ್ನಿ, ಬೇಗ ಎದ್ದು ಎಲ್ಲ ಕೆಲಸನ ಮಾಡ್ತಿದ್ನಿ. ಆದರೆ ಇವತ್ತು ಸ್ವಲ್ಪ ಲೇಟಾಗಿ ಎದ್ದೆ ನೋಡ್ರಿ. ಯಾಕಂತಂದ್ರೆ ಯಾಕೋ ಬೆಳಗ್ಗೆ ಸಿಕ್ಕಾಪಟ್ಟೆ ಮೈಕೈ ನೋವಾಗ್ಬಿಟ್ಟಿತ್ತು, ಏಳೋಕ್ಕಾಗ್ತಿರ್ಲಿಲ್ಲ. ಹಾಗಾಗಿ ನಾನು ಇವತ್ತು ಏಳು ಗಂಟೆಗೆ ಎದ್ದೇನಿ. ಎದ್ದ ಬಾಗಿಲ ಎಲ್ಲ ತೊಳೆದು ರಂಗೋಲಿ ಹಾಕಾಕತ್ತೀನಿ ನೋಡ್ರಿ. ಸೋಮವಾರ ಅಲ್ಲಿ ಇವತ್ತು ಮಿಸ್ ಮಾಡಬಾರ್ದು ಬಾಗಿಲ ತೊಳೆಯೋದು ಅಂತೇಳಿ ಬಾಗಿಲ ತೊಳೆಯಕತ್ತೀನಿ. ಇದೇನು ಸ್ಟೆನ್ಸಿಲ್ಸ್ ಅದಾವಲ್ಲ, ಇವಕ್ಕರ್ಲೆ ಹಾಕತ್ತೇನೆ ನೋಡ್ರಿ. ಯಾಕೆ ಇವತ್ತು, ಯಾಕಂದ್ರೆ ಮೊದಲ ಟೈಮ್ ಬೇರೆ ಆಗಿತ್ತು. ಇನ್ನು ಕೈಲೇ ಹಾಕ್ಕೊಂಡು ಕೂತ್ರೆ ಇನ್ನೂ ಟೈಮ್ ಹಿಡಿತೈತೆ ಅಂತೇಳಿ ಸ್ಟೆನ್ಸಿಲ್ಸಲ್ಲೇ ಹಾಕಕತ್ತೀನಿ ನಾನು. ಇವನ್ನ ನಾನು ಇಲ್ಲಿ ಒಂದು ಎಕ್ಸಿಬಿಷನ್ ಒಳಗೆ ತೊಗೊಂಡು ಬಂದೇನೆ ನೋಡ್ರಿ. ಭಾರಿ ಚಲೋ ಅದಾವು, ನಾವು ಬೇಗ ಬೇಗ ರಂಗೋಲಿ ಹಾಕ್ಬೋದು. ಮತ್ತು ಇವಾಗ ಒಬ್ಬೊಬ್ಬರಿಗೆ ರಂಗೋಲಿ ತೆಗಿಯಕ್ಕೆ ಬರೋಂಗಿಲ್ಲ, ಅಂಥವ್ರು ಇಂಥ ಸ್ಟೆನ್ಸಿಲ್ಸ್ ಎಲ್ಲ ತೊಗೊಂಡು ಬಂದು ಯೂಸ್ ಮಾಡ್ಕೋಬೋದು ನೋಡ್ರಿ. ಮತ್ತು ಇವು ಆನ್ಲೈನಲ್ಲಿ ಸಿಗ್ತಾವೆ, ನಾನು ಚೆಕ್ ಮಾಡಿದ್ದೀನಿ. ಮೀಶೋಲ್ಲೂ ಸಿಗ್ತಾವೆ ನೋಡ್ರಿ. ಬೇಕನ್ನೋರು ನೀವು ಅಲ್ಲಿ ಹೋಗಿ ಪರ್ಚೇಸ್ ಮಾಡ್ಬೋದು. ನಾನಿಲ್ಲಿ ಎಕ್ಸಿಬಿಷನ್ ಒಳಗೆ ಹಂಡ್ರೆಡ್ ರುಪೀಸ್ ಕೊಟ್ಟು ತೊಗೊಂಡು ಬಂದೇನಿ ನೋಡ್ರಿ. ಅವನ್ನ ಹಂಡ್ರೆಡ್ ರುಪೀಸ್ಗೆ ಒಂದು ಫೈವ್ ಏನು ಸಿಕ್ಸ್ ಪೀಸ್ ಅದಾವವ, ಅಲ್ಲಿ ತೊಗೊಂಡು ಬಂದೀನಿ. ನಿಮಗೂ ಬೇಕಾದ್ರೆ ನೀವು ಆನ್ಲೈನಲ್ಲಿ ತರಿಸ್ಕೊಳ್ರಿ. ಇವಾಗ ಇಲ್ಲಿ ಒಂದು ಫ್ರೀ ಹ್ಯಾಂಡ್ ರಂಗೋಲಿನ ಬಿಡ್ಸಾಕತ್ತೀನಿ. ಅದೇನು ಬ್ರೌನ್ ಕಲರ್ ಒಂದು ಟೈಲ್ಸ್ ಐತಲ್ಲ, ಅದ್ರ ಒಳಗಷ್ಟೇ ನಾನು ತೆಗ್ದಿರ್ತೀನಿ. ಯಾಕಂದ್ರೆ ಆ ಕಡೆ ಈ ಕಡೆ ವೈಟ್ ಕಲರ್ ಇರೋದ್ರಿಂದ ನಾನು ರಂಗೋಲಿ ಹಾಕಿರೋನು ಅಲ್ಲಿ ಕಾಣಿಸಂಗಿಲ್ಲ. ಹಾಗಾಗಿ ಡೈಲಿ ಅದ್ರೊಳಗನ ಸಣ್ಣದ ಒಂದು ರಂಗೋಲಿನ ತೆಗೆದುಬಿಟ್ಟಿರ್ತೀನಿ. ಹಬ್ಬ ಏನಾದರೂ ಇದ್ರೆ ಅಷ್ಟೇ ನಾನು ದೊಡ್ಡ ರಂಗೋಲಿ ಹಾಕಿರ್ತೀನಿ ನೋಡಿರಿ. ಇವಾಗ ಹೊರಗಡೆ ಕೆಲಸ ಎಲ್ಲ ನಾನು ಮುಗಿಸೀನಿ. ಇವತ್ತು ನಾಷ್ಟಾಕ ನಾನು ಅವಲಕ್ಕಿ ಮಾಡಕತ್ತಿದ್ನಿ ನೋಡಿರಿ. ಅವಲಕ್ಕಿನೂ ಮಾಡಿ ರೆಡಿ ಮಾಡಿದ್ದೀನಿ. ಇನ್ನು ಸಾನ್ವಿಗೆ ಸ್ಕೂಲಿಗೆ ಬಿಡಾಕ ಆಕಿನ ರೆಡಿ ಮಾಡಿ, ಆಕಿ ತಿನ್ನಿಸಿ ಬಾಕ್ಸ್ ಎಲ್ಲ ರೆಡಿ ಮಾಡಿ ಆಕಿನ ಸ್ಕೂಲಿಗೆ ಬಿಟ್ಟು ಬನ್ನಿ. ನಾನೀಗ ಆಕಿನ ಸ್ಕೂಲಿಗೆ ಬಿಟ್ಟು ಬಂದ ತಕ್ಷಣ ಸ್ವಲ್ಪ ಕ್ಲೀನಿಂಗ್ ಕೆಲಸನ ಸ್ಟಾರ್ಟ್ ಮಾಡ್ಕೊಂಡಿದ್ನಿ. ಯಾಕಂತಂದ್ರೆ ಇನ್ನು ನವರಾತ್ರಿ ಶುರು ಆಯ್ತಲ್ಲ, ದಸರಾ ಹಬ್ಬ, ಹಾಗಾಗಿ ಸ್ವಲ್ಪ ಕ್ಲೀನ್ ಮಾಡ್ಕೊಂಡ್ರಾತು ಮನೆ ಅಂಥೇಳಿ ನಿನ್ನೆನ ಎಲ್ಲ ಬೆಡ್ಶೀಟ್ ಎಲ್ಲ ನಾನು ಒಗ್ಯಾಕೆ ಹಾಕಿದ್ನಿ. ಇವತ್ತು ಮ್ಯಾಟ್ಗಳು ಕಾಲು ಒರೆಸೋ ಮ್ಯಾಟೆಲ್ಲ ಒಗ್ಯಾಕೆ ಹಾಕಿರಾತಂತೇಳಿ ಫಸ್ಟ್ ನೋಡಿರಿ ಒಂದು ಟಬ್ ಒಳಗೆ ನೀರು ಹಾಕಿ ಸೋಪ್ ಪೌಡ್ರ್ ಹಾಕಿ ಇವಾಗ ಒನ್ ಅವರ್ ನೆನೆಸಿಟ್ರಾತಂತೇಳಿ ನೆನೆಸಿಡಾಕತ್ತೀನಿ. ನೆನೆಸಿಟ್ಟು ನಾವು ಆಮೇಲೆ ವಾಷಿಂಗ್ ಮಷಿನ್ಗೆ ಹಾಕೋದ್ರಿಂದ ಬೇಗ ಕ್ಲೀನ್ ಆಗ್ತಾವು. ನಾವು ಡೈರೆಕ್ಟಾಗಿ ಹಂಗೆ ಹಾಕಿದೀವಿ ಅಂತಂದ್ರೆ ಇವಾಗ ಕಾಲೊರ್ಸೋ ಮ್ಯಾಟಲ್ಲೆಲ್ಲ ಭಾಳ ಗಲೀಜು ಇರ್ತೈತಿ, ಅದು ವಾಷಿಂಗ್ ಮಷಿನ್ ಒಳಗೆ ಬೇಗ ಹೋಗಂಗಿಲ್ಲ. ಮತ್ತು ಇನ್ನೊಂದು ಏನಂದ್ರೆ ವಾಷಿಂಗ್ ಮಷೀನು ಮತ್ತು ಭಾಳ ಒಂಥರ ಗಲೀಜಾಗಿ ಬಿಡ್ತೈತಿ. ಹಾಗಾಗಿ ನಾನು ಒನ್ ಅವರ್ ಅದನ್ನು ನೆನೆಸಿಟ್ಟು ಆಮೇಲೆ ವಾಷಿಂಗ್ ಮಷಿನ್ಗೆ ಹಾಕಿರ್ತೇನೆ. ನೆನೆಯಾಕಿಟ್ಟು ನಂತರ ನಾನು ಸ್ನಾನ ಮಾಡ್ಕೊಂಡು ಬಂದು ಪೂಜೆ ಮಾಡಿ ಸಾನ್ವಿನ ಸ್ಕೂಲಿಂದ ಕರ್ಕೊಂಡು ಬಂದು ನೋಡ್ರಿ. ಈಗ ಇನ್ನು ಆಕಿದ ಟ್ಯೂಸ್ಡೇ ಒಂದು ದಿವಸ ಸ್ಕೂಲ್ ಆದ್ರೆ ಮುಗೀತು. ಆಮೇಲಿಂದ ಆಕಿಗೂ ಒಂದು ಹನ್ನೆರಡು ದಿವಸ ರಜಾ ಕೊಟ್ಟಾರು. ನಾವು ಈ ಸರಿ ಮೈಸೂರಿಗೆ ಹೋಗ್ಬೇಕಂತ ಅಂದ್ಕೊಂಡಿದ್ದೀವಿ, ಆದ್ರೆ ನನಗೆ ಯಾಕೋ ಈ ಸರಿ ಹೋಗೋಕೆ ಅಷ್ಟೊಂದೇನು ಇಂಟ್ರೆಸ್ಟ್ ಇಲ್ಲ. ನಮ್ಮ ಮನೆಯವ್ರಿಗೆ ನೀವು ಹೋಗ್ತೀವಿ ಅಂದ್ರೆ ಹೋಗಿ ಬರ್ರಿ, ನಾನೇನು ಬರಂಗಿಲ್ಲ ಅಂತ ಹೇಳತ್ತೀನಿ. ಅವ್ರು ಹೋಗ್ತಾರಂತ. ನಾವಂತೂ ರಜಕ್ಕೆ ಎಲ್ಲೂ ಹೋಗಂಗಿಲ್ಲ ನೋಡ್ರಿ, ನಾವು ಮನೆ ಒಳಗೆ ಇರ್ತೀವಿ ಸಾನ್ವಿ ನಾನು. ಸ್ಕೂಲ್ ರಜಾ ಅಂತೇಳಿ ನಾವೇನರ ಹಿಂಗೆ ಹೋಗಿದ್ದೀವಿ ಅಂತಂದ್ರೆ ಎಲ್ಲ ಅಡ್ಡಾಡಿ ಸುಸ್ತಾಗಿ ಬರೋದು, ನಮಗಂತೂ ಹಾಲಿಡೇಸ್ ಎಲ್ಲ ಎಂಜಾಯ್ ಮಾಡಿದ್ದೀವಿ ಅಂತ ಅನ್ಸಂಗೇನ ಇಲ್ಲ. ಅದಕ್ಕಾಗಿ ಮನ್ಯಾಗ ಆರಾಮ್ ರೆಸ್ಟ್ ಮಾಡೋಣಪ್ಪ ಅಂತೇಳಿ ನಾನು ಬರೋದಿಲ್ಲ ಅಂತ ಹೇಳಿದ್ದೇನೆ ನಮ್ಮ ಮನೆಯವ್ರಿಗೆ. ಇವಾಗ ಸಾನ್ವಿನ ಸ್ಕೂಲಿಂದ ಬಂದಮೇಲೆ ನೋಡ್ರಿ ಆಕೆಗೆ ಡ್ರೆಸ್ ಚೇಂಜ್ ಮಾಡಿಸಿ ಇವಾಗ ಆಕಿ ಟಿ ವಿ ಒಳಗೆ ಬಿಗ್ ಬಾಸ್ ಬರತ್ತಿತ್ತು, ಅದು ಮತ್ತೆ ಹೊಳ್ ರಿಪೀಟ್ ಟೆಲಿಕಾಸ್ಟ್ ಆಗತ್ತಿತ್ತು. ಅದನ್ನು ನೋಡ್ಕೊಂಡು ಆಕಿ ಡ್ಯಾನ್ಸ್ ಮಾಡಕತ್ತಿದ್ಲು. ಹಂಗೆ ಊಟ ಮಾಡಿದ್ದೀವಿ. ನಮ್ಮ ಮನೆಯವ್ರಂತೂ ಇವತ್ತು ಊಟಕ್ಕೆ ಬರೋದಿಲ್ಲ ಅಂತ ಹೇಳಿದರು. ಹಾಗಾಗಿ ನಾನು ಸಾನ್ವಿ ಇಬ್ಬರು ಊಟ ಮಾಡಿದ್ದು. ಊಟ ಮಾಡಿ ಇದೇನು ಕಾಲೊರ್ಸೋ ಮ್ಯಾಟ್ ಇಟ್ಟಿದ್ನೆಲ್ಲ ನಾನು, ಇದು ಒನ್ ಅವರ್ಗಿಂತ ಜಾಸ್ತಿನ ನೋಡ್ರಿ ನೆನೆದ್ಬಿಟ್ಟಿತ್ತು. ಯಾಕಂತಂದ್ರೆ ಹಂಗೆ ನಾನು ಬೇರೆ ಕೆಲಸಗಳು ಮಾಡ್ಕೊತ ಮರ್ತು ಬಿಟ್ಟಿದ್ನಿ. ಇವಾಗ ಒಂದು ಲೋಡು ಡೈಲಿ ಯೂಸ್ ಬಟ್ಟೆಗಳ್ನ ಹಾಕಿದ್ನಿ, ಅವನ್ನೆಲ್ಲ ತೆಗ್ದು ಒಣಗಿ ಹಾಕಿ ಇನ್ನು ಇದೊಂದು ಲೋಡು ವಾಶ್ ಮಾಡಿರಾತಂತೇಳಿ ಇವನ್ನೆಲ್ಲ ಏನು ನಾನು ನೆನೆಕಿಟ್ಟಿದ್ನೆಲ್ಲ ಇವನ್ನೆಲ್ಲ ತೆಕ್ಕೊಳಕತ್ತೀನಿ ನೋಡ್ರಿ. ನೋಡ್ತಿರ್ಬೋದು ಟಬ್ ಒಳಗೆ ಎಷ್ಟು ಗಲೀಜು ಐತಂತೇಳಿ. ಇದನ್ನು ಹಂಗೆ ವಾಷಿಂಗ್ ಮಷಿನ್ಗೆ ಹಾಕಿದೀವಿ ಅಂತಂದ್ರೆ ಅಷ್ಟೊಂದು ಬೇಗ ಕ್ಲೀನ್ ಆಗಂಗಿಲ್ಲ. ಈ ರೀತಿ ಮಾಡಿ ಹಾಕಿರ ಇವ ಮ್ಯಾಟ್ಗಳೆಲ್ಲ ಬೇಗ ಕ್ಲೀನ್ ಆಗ್ತಾವೆ ನೋಡ್ರಿ. ಇವಾಗ ವಾಶ್ಗೆ ಹಾಕಕತ್ತೀನಿ. ಮತ್ತು ಬೆಡ್ಶೀಟ್ ಅದು ನಾನೇನು ನೆನೆಸಿಟ್ಟೆಲ್ಲ ಹಾಕಂಗಿಲ್ಲ, ಅವನ್ನ ಹಂಗೆ ಡೈರೆಕ್ಟಾಗಿ ನಾನು ವಾಶ್ ಹಾಕಿರ್ತೀನಿ. ಕಾಲೊರ್ಸು ಮ್ಯಾಟ್ ಅಷ್ಟೇ ಈ ರೀತಿ ನಾನು ನೆನೆಸಿ ವಾಶ್ಗೆ ಹಾಕಿರ್ತೀನಿ. ಮ್ಯಾಟೆಲ್ಲ ವಾಶ್ಗೆ ಹಾಕಿ ಹಿಂದಿನ ದಿವಸ ನಾನು ಪಿಲ್ಲೋ ಕವರು, ಬ್ಲ್ಯಾಂಕೆಟು, ಬೆಡ್ಶೀಟು ಇಂಥವೆಲ್ಲ ನಾನು ವಾಶ್ ಮಾಡಿ ಹಾಕಿದ್ನೆಲ್ಲ, ಅವೆಲ್ಲ ಇವಾಗ ಒಣಗಿದ್ದು ಅವನ್ನ ನಾನು ತೆಗೆದು ಇವಾಗೆಲ್ಲ ಮಡ್ಸಿಡಾಕತ್ತೀನಿ. ನಿನ್ನೆ ಸ್ವಲ್ಪ ಮಳೆ ಆತಿಲ್ಲೇ, ಹಾಗಾಗಿ ರಾ ಸಂಜೆಗಡೆ ನಾನು ತೆಕ್ಕೋಬೇಕಂತ ನೋಡೀನಿ, ಮಳೆ ಆಗಿತ್ತಲ್ಲ ಮತ್ತು ಸ್ವಲ್ಪ ಹಸಿ ಇದ್ದವ, ಇನ್ನು ಹಸಿವ ತೆಗೆದ್ನಂದ್ರೆ ಎಲ್ಲ ಸ್ಮೆಲ್ ಬರ್ತಾವಂಥೇಳಿ ಅಲ್ಲೇ ಬಿಟ್ನಿ ರಾತ್ರಿ ನಾನು. ಈಗ ಇನ್ನು ಮತ್ತೆ ಇವ್ನ ಮ್ಯಾಟೆಲ್ಲ ಒಣಗಿ ಹಾಕಕ್ಕೆ ಅಲ್ಲಿ ಹಗ್ಗ ಬೇಕಲ್ಲ, ಅದಕ್ಕಾಗಿ ಇವನ್ನೆಲ್ಲ ತೆಕ್ಕೊಂಡು ನೋಡಿರಿ ಇವಾಗ ಮಡ್ಸಿಡಾಕತ್ತೀನಿ. ಇನ್ನು ಒಂದು ಬೆಡ್ಶೀಟ್ ಇತ್ತು, ಅದು ಸ್ವಲ್ಪ ದಪ್ಪಿತ್ತು, ಅದು ಒಣಗಿರಲಿಲ್ಲ, ಅದೊಂದು ಬಿಟ್ಟು ಉಳ್ಕಿದ್ದನ್ನೆಲ್ಲ ತಕ್ಕೊಂಡು ಬಂದೆ ಇವಾಗ ಮಡಿಸಿಡಾಕತ್ತೀನಿ ನೋಡಿರಿ. ನಾನು ಫುಲ್ ಕಂಪ್ಲೀಟಾಗಿ ಎಲ್ಲ ಏನು ಕ್ಲೀನ್ ಮಾಡ್ಕೊಳಕ್ಕೆ ಹೋಗಲಿಲ್ಲ, ಬರೀ ಬೆಡ್ಶೀಟು, ಪಿಲ್ಲೋ ಕವರ್ಸು, ಕಾಲೊರ್ಸು ಮ್ಯಾಟು, ಸ್ವಲ್ಪ ಕಿಟಕಿಗಳದು ಎಲ್ಲ ಇಷ್ಟ ಒರೆಸ್ಕೊಂಡು ಮನೇನ ಕ್ಲೀನ್ ಮಾಡ್ಕೊಂಡು. ಮಧ್ಯಾಹ್ನ ನೋಡ್ರಿ ಸಾನ್ವಿ ಮಲ್ಕೊಂಡ್ಲು. ಆಕಿ ಇವತ್ತು ಬೇಗ ಮಲಗಲಿಲ್ಲ, ಸ್ವಲ್ಪ ಲೇಟಾಗೇನ ಮಲ್ಕೊಂಡ್ಲು. ನಾನು ವಾಶ್ಗೆ ಹಾಕಿದ್ನೆಲ್ಲ ಮ್ಯಾಟ್ಗಳದು ಅವೆಲ್ಲ ನೋಡ್ರಿ ಎಷ್ಟು ಚಂದ ಕ್ಲೀನ್ ಆಗಿದಾವಂತೇಳಿ. ನಾನು ಅವೇನು ರಬ್ಬರ್ ಶೀಟ್ ಥರ ಇರ್ತಾವಲ್ಲ ಮ್ಯಾಟ, ಅವನ್ನೆಲ್ಲ ವಾಷಿಂಗ್ ಮಷಿನ್ಗೆ ಹಾಕಂಗಿಲ್ಲ, ಕೈಲೇನ ಒಗ್ದಿರ್ತೀನಿ. ಇವು ಉಲ್ಲನ್ನೇನು ಅದಾವಲ್ಲ, ಇವೇನು ಆಗಂಗಿಲ್ಲ ಅಂತೇಳಿ ಇವನ್ನಷ್ಟ ವಾಷಿಂಗ್ ಮಷಿನ್ಗೆ ಹಾಕಿರ್ತೇನೆ ನೋಡ್ರಿ. ನೋಡ್ತಿರ್ಬೋದು ಎಷ್ಟು ಕ್ಲೀನಾಗಿ ವಾಶ್ ಆಗಿದಾವಂತೇಳಿ.
ಎಲ್ಲನೂ ತೆಗೆದ ಒಣಗಿ ಹಾಕೀನಿ. ಎರಡು ಸೆಟ್ ಅದಾವೆ ನನ್ನ ಹತ್ರ ವ ಇವು ಕಾಲು ಒರೆಸೋ ಮ್ಯಾಟೆಲ್ಲ. ಅಂದ್ರೆ ಒಂದು ಹತ್ತು ಮ್ಯಾಟ್ ಅದಾವು. ಒಂದು ಐದು ಮ್ಯಾಟ ವಾಶ್ಗೆ ಹಾಕಿನಂದ್ರೆ ಇನ್ನು ಐದು ಮ್ಯಾಟ್ ಇರ್ತಾವೆ ಎಕ್ಸ್ಟ್ರಾ. ಅವನ್ನ ಈಗ ಮನೆ ಒಳಗೆಲ್ಲ ಹಾಕಿದೆ ನಾನು. ಇವನ್ನೆಲ್ಲ ಈಗ ಒಣಗಿದು ಅಂದ್ರೆ ನಾನು ಇವನ್ನೇನು ಯೂಸ್ ಮಾಡೋಂಗಿಲ್ಲ, ಮತ್ತೆ ತೆಗೆದು ಇಟ್ಬಿಡ್ತೇನೆ. ಈಗ ಹಾಕಿರೋ ಏನು ಅದಾವಲ್ಲ ಮ್ಯಾಟ ಅವೆಲ್ಲ ಹೊಲಸದು ಅಂದ್ರೆ ಮತ್ತೆ ಅವ್ನ ತೆಗೆದು ವಾಶ್ಗೆ ಹಾಕಿ ಅವು ಏನು ಎತ್ತಿಟ್ಟಿರ್ತೇನಲ್ಲ ಮ್ಯಾಟ್ಗಳು ಅವನ್ನ ಹಾಕ್ಕೊಂಡಿರ್ತೇನೆ. ಎರಡು ಸೆಟ್ ಇರೋದ್ರಿಂದ ಒಂದು ಸೆಟ್ ವಾಶ್ ಮಾಡಿರೋ ಒಂದು ಸೆಟ್ ಹಾಕಕ್ಕೆ ಚಲೋ ಆಗ್ತೈತೆ ನೋಡಿರಿ. ಹಾಗಾಗಿ ಇವಾಗ ಎಲ್ಲ ವಾಷಿಂಗ್ ಎಲ್ಲ ಮುಗೀತು, ಬಟ್ಟೆಗಳೆಲ್ಲ ಒಣಗಾಕಿ ಇದು ಹಿಂದೆಗಡೆ ಸ್ವಲ್ಪ ಪ್ಯಾಸೇಜ್ ಕ್ಲೀನ್ ಮಾಡಿರತ್ತಂತೇಳಿ ಕ್ಲೀನ್ ಮಾಡಾಕತ್ತೀನಿ. ಇವಾಗಂತೂ ಇಲ್ಲಿ ಮಣ್ಣೆಲ್ಲ ತಂದು ಬಿಡಾತಾರ ನಮ್ಮ ಮನೆ ಹಿಂದೆ ಖಾಲಿ ಸೈಟ್ ಐತಲ್ಲ ಅಲ್ಲಿ. ಹಾಗಾಗಿ ಭಾಳ ಅಂದ್ರೆ ಭಾಳ ಮಣ್ಣು ಧೂಳು ಬರಾಕತ್ತೈತಿ. ಡೈಲಿ ನಾನಂತೂ ಇದನ್ನು ತೊಳೆದ ಬಿಟ್ಟಿರ್ತೇನೆ ನೋಡ್ರಿ. ಒಂದು ದಿವಸ ಬಿಟ್ಟಿವಿ ಅಂದ್ರೆ ಭಾಳ ಅಂದ್ರೆ ಭಾಳ ಧೂಳು ಆಗಾಕತ್ತೈತಿ ಇದು. ಮತ್ತು ಬಟ್ಟೆನೂ ಅಷ್ಟೇ ಭಾಳ ಹೊತ್ತು ಬಿಡಂಗೇನ ಇಲ್ಲ ಅಲ್ಲಿ, ಮಣ್ಣಿಂದು ಧೂಳೆಲ್ಲ ಬರಾಕತ್ತೈತಿ. ಹಾಗಾಗಿ ಬೆಳಿಗ್ಗೆ ಹಾಕಿ ಸಂಜೆ ಮುಂದಂದ್ರೆ ತಕೊಂಬಿಟ್ಟಿರ್ತೇನೆ. ಸಂಜೆ ಮುಂದೆ ನೋಡ್ರಿ ನಾನು ಮತ್ತೆ ಅಡುಗೆ ಕೆಲಸನ ಸ್ಟಾರ್ಟ್ ಮಾಡ್ಕೊನಿ. ಇವತ್ತು ರಾತ್ರಿ ಊಟಕ್ಕೆ ನಾನು ಸಬ್ಬಸ್ಗಿ ಪಲ್ಯ, ಮೂಲಂಗಿ ಪಚಡಿ ಮತ್ತು ಜೋಳದ ರೊಟ್ಟಿ ಮಾಡ್ಬೇಕಂತ ಅಂದ್ಕೊಂಡಿದ್ನಿ. ಹಾಗಾಗಿ ಫಸ್ಟ ಸಬ್ಬಸ್ಗಿ ಪಲ್ಯ ಮಾಡಕ್ಕೆ ನೋಡ್ರಿ ಬ್ಯಾಳಿ, ತೊಗರಿ ಬ್ಯಾಳಿನ ಕುದಿಯಾಕೆ ಇಡಾಕತ್ತೀನಿ. ಇನ್ನೇನು ಅಮಾಸೆ ಬಂತು, ಮತ್ತು ರೊಟ್ಟಿ ಮಾಡೋಂಗಿಲ್ಲ. ಮತ್ತು ಮನ್ಯಾಗಂತೂ ಇವಾಗ ಇತ್ತೀಚೆಗೆ ಜಾಸ್ತಿ ರೊಟ್ಟಿ ಮಾಡೋದನ್ನೇ ಇಲ್ಲನು. ಹಾಗಾಗಿ ಈಗ ಸೊಪ್ಪು ತೊಗೊಂಡಿದ್ನಲ್ಲ ಅದ್ರ ಜೋಡಿ ರೊಟ್ಟಿ ಇದ್ರನ ಚಲೋ ಇರ್ತೈತಿ, ಚಪಾತಿ ಜೋಡಿ ಅಷ್ಟು ಸರಿ ಹೋಗಂಗಿಲ್ಲ ಅದು. ಅದಕ್ಕಾಗಿ ರೊಟ್ಟಿ ಮಾಡಿರತ್ತಂತೇಳಿ ರೊಟ್ಟಿ ಮಾಡತ್ತೀನಿ. ಮತ್ತು ನಮ್ಮ ಮನೆಯವರು ಮಧ್ಯಾಹ್ನನೂ ಊಟಕ್ಕೆ ಬಂದಿರಲಿಲ್ಲಲ್ಲ, ಇನ್ನೇನು ಚಪಾತಿ ಮಾಡೋದು, ಬರೀ ರೈಸ್ ಅಷ್ಟೇ ಏನು ತಿನ್ನೋದು ಅಂಥೇಳಿ ರೊಟ್ಟಿ ಮಾಡಾಕತ್ತೀನಿ. ನಾನು ಬೇಗನೆ ಅಡುಗೆ ಮಾಡತ್ತೀನಿ ನೋಡ್ರಿ, ಯಾಕಂದ್ರೆ ಒಂಬತ್ತು ಗಂಟೆಗೆ ಬಿಗ್ ಬಾಸ್ ನೋಡಬೇಕಲ್ಲ, ಅದಕ್ಕಾಗಿ ಬೇಗ ಬೇಗ ಅಡುಗೆನ ಮಾಡಾಕತ್ತಿದ್ನಿ. ಆರೂವರೆಗೆ ಅಂದ್ರೆ ನಾನು ಕೆಲಸ ಸ್ಟಾರ್ಟ್ ಮಾಡ್ಕೊಂಡಿದ್ನಿ. ಬ್ಯಾಳಿನ ಕುದಿಯಾಕಿಟ್ಟು ಸೊಪ್ಪಂತೂ ನಾನು ಹಿಂದಿನ ದಿವಸನೇ ಎಲ್ಲ ಬಿಡಿಸಿಟ್ಕೊಂಡ್ಬಿಟ್ಟಿದ್ನಿ. ಸೊಪ್ಪು ಬಿಡಿಸೋದೇನು ಕೆಲಸ ಇರಲಿಲ್ಲ. ಅದಕ್ಕೊಂದು ಕೊತ್ತಂಬರಿ ಸೊಪ್ಪು ನೋಡ್ರಿ, ನಮ್ಮ ಹಾಲಿನವರು ತೊಗೊಂಡು ಬಂದು ಕೊಟ್ಟಿದ್ದರು. ಅದು ನಾಟಿ ಕೊತ್ತಂಬರಿ ಸೊಪ್ಪು, ಮೂವತ್ತು ರೂಪಾಯಿ ಅದಕ್ಕೆ. ಚಲೋ ತಂದು ಕೊಡ್ತಾರೆ ಅವ್ರ ತರಕಾರಿ ಎಲ್ಲ. ಅವ್ರು ತೊಗೊಂಡು ಬಂದಾಗ ನೋಡ್ರಿ ನಾನು ಈ ರೀತಿ ಇಲ್ಲೇ ತೊಗೊಂಡ್ಬಿಟ್ಟಿರ್ತೇನೆ. ಕೊತ್ತಂಬರಿ ಸೊಪ್ಪು ಖಾಲಿಯಾಗಿತ್ತು, ಇನ್ನೇನು ಅಂಗಡಿಗೆ ಹೋಗ್ಬೇಕು ಅನ್ಕೊಳಕತ್ತಿದ್ನಿ, ಆದ್ರೆ ಹಾಲಿನವರು ತಂದು ಕೊಟ್ಟು ಹೋದ್ರು ನಂಗೆ. ಇನ್ನು ಅದನ್ನು ಆಮೇಲೆ ಬಿಡಿಸಿ ಎತ್ತಿಟ್ಕೋಬೇಕು. ಸಬ್ಬಸ್ಗಿ ಸೊಪ್ಪನ್ನ ನೋಡ್ರಿ ಬಿಡಿಸಿದ್ನೆಲ್ಲ, ಅದನ್ನು ಈ ರೀತಿ ಸಣ್ಣಗೆ ನಾನು ಕಟ್ ಮಾಡ್ಕೊಳಕತ್ತೀನಿ. ಕಟ್ ಮಾಡಿ ಇದನ್ನು ನಾವು ನೀರೊಳಗೆ ತೊಳ್ಕೊಬೇಕು ನೋಡ್ರಿ, ಯಾಕಂದರೆ ಇದ್ರೊಳಗೆಲ್ಲ ಮಣ್ಣು ಇರ್ತೈತಿ, ಅದು ಕಾಣಿಸಂಗಿಲ್ಲ ನಮಗೀಗ. ನಾವು ನೀರೊಳಗೆ ಹಾಕಿ ಏನು ತೆಗಿತೀವಲ್ಲ ಆವಾಗ ನೀರೊಳಗೆ ಕೆಳಗಡೆ ಎಲ್ಲ ಮಣ್ಣು ಬಂದಿರ್ತೈತೆ ನೋಡ್ರಿ. ಹಾಗಾಗಿ ಯಾವುದೇ ಸೊಪ್ಪಾದ್ರೂ ತೊಳೆದನ ಅಡ್ಗೆ ಮಾಡಿರಿ. ನಾನಂತೂ ಎಲ್ಲ ತರಕಾರಿ ಸೊಪ್ಪು ಎಲ್ಲನೂ ಅಷ್ಟೇ ತೊಳೆದನ ನಾನು ಯೂಸ್ ಮಾಡಿರ್ತೇನೆ. ಇದು ಸಿಂಪಲ್ಲು, ಬೇಗ ಮಾಡಿಬಿಡ್ಬೋದು ಪಲ್ಯ, ಮತ್ತು ಟೇಸ್ಟನ್ನು ಚಲೋ ಇರ್ತೈತಿ. ಈಗ ನೀರು ಸೋರಾಕಿಟ್ಟನಿ. ಮೂಲಂಗಿ ಪಚಡಿ ಮಾಡಿರಾತಂತೇಳಿ ನಾನು ಮೂಲಂಗಿ ತೊಗೊಂಡು ಬಂದಿದ್ನಿ. ಇಲ್ಲಿ ಮೂಲಂಗಿ ಸಿಗ್ತಾವ, ಆದ್ರೆ ಮೂಲಂಗಿ ಸೊಪ್ಪು ಸಿಗೋದು ರೇರ, ನನಗೆ ಸಿಕ್ಕಿತ್ತಲ್ಲ ಹಾಗಾಗಿ ತೊಗೊಂಡು ಬಂದಿದ್ನಿ. ಇವಾಗ ಅವನ್ನೆಲ್ಲ ನೋಡ್ರಿ ಚಲೋ ಇರೋದಷ್ಟು ತೊಗೊಂಡು ಅದು ಯೆಲ್ಲೋ ಕಲರ್ ಆಗಿರೋದೆಲ್ಲ ತೆಗೆದು ಹಾಕಿ ತೊಳೆದು ಇವಾಗ ಸೊಪ್ಪೆಲ್ಲ ನಾನು ಸಣ್ಣಗೆ ಕಟ್ ಮಾಡ್ಕೊಳಕತ್ತೀನಿ. ಇದು ಮೂಲಂಗಿ ಪಚಡಿ ಭಾಳ ಚಲೋ ಇರ್ತೈತಿ ಟೇಸ್ಟ, ಮತ್ತು ರೊಟ್ಟಿ ಜೋಡಿಯನ ಬರಬ್ಬರ್ ಹೊಂತತಿದು. ಚಪಾತಿ ಜೋಡಿ ಅದು ತಿಂದ್ರೆ ಅಷ್ಟೊಂದು ಟೇಸ್ಟ್ ಅನ್ಸಂಗಿಲ್ಲ. ಅದಕ್ಕೆ ಇವತ್ತು ಮೂಲಂಗಿ ಪಚಡಿಯನ್ನು ಮಾಡಿರಾತಂತೇಳಿ ಇವಾಗ ಮೂಲಂಗಿ ಸೊಪ್ಪೆಲ್ಲ ಕಟ್ ಮಾಡಿಕೊಂಡು ಮೂಲಂಗಿನೂ ಕಟ್ ಮಾಡ್ಕೊಳಕತ್ತೀನಿ ನೋಡ್ರಿ. ಇದಕ್ಕೆ ಈರುಳ್ಳಿನೂ ಹಾಕಬೇಕು ಮೂಲಂಗಿ ಪಚಡಿಗೆ. ನೋಡ್ರಿ, ಇದನ್ನು ನಾನು ಮೇಲ್ಗಡೆ ಸಿಪ್ಪೆ ಎಲ್ಲ ತೆಗೆದು ಸಣ್ಣಗೆ ಕಟ್ ಮಾಡ್ಕೊಳಕತ್ತೀನಿ. ನಿಮಗೆ ದೊಡ್ಡ ದೊಡ್ಡ ಪೀಸ್ ಬೇಕಾದ್ರೆ ದೊಡ್ಡ ದೊಡ್ಡ ಪೀಸ್ ಕಟ್ ಮಾಡ್ಕೋಬೋದು, ಆದ್ರೆ ಸಣ್ಣಗೆ ಪೀಸ್ ಇದ್ರೆ ನನ್ನ ಚಲೋ ಇರ್ತೈತಿ. ಈ ಮೂಲಂಗಿ ಒಂಚೂರು ಘಾಟಿರಲಿಲ್ಲ, ಚಲೋ ಇತ್ತು ನೋಡ್ರಿ. ಈಗ ಅದ್ರ ಜೋಡಿ ಒಂದೇ ಒಂದು ಸಣ್ಣದ ಈರುಳ್ಳಿ ಕಟ್ ಮಾಡ್ಕೊಳಕತ್ತೀನಿ. ಇದಕ್ಕೆ ನಾ ಟೊಮೆಟೊ ಅದು ಎಲ್ಲ ಏನು ಹಾಕ್ಬೇಕಂತೇನಿಲ್ಲ, ಇವು ಮೂರ ನೋಡ್ರಿ ಇಷ್ಟ ಕಟ್ ಮಾಡಿ ಇಟ್ಕೊಂಡೀನಿ. ಇವಾಗ ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಹಾಕಿರೋಣ ಟೇಸ್ಟ್ ಚಲೋ ಇರ್ತೈತಿ. ಅದಕ್ಕಾಗಿ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಮಾಡ್ಕೊಂಡ್ರಾತಂತೇಳಿ ಒಂದು ಮಿಕ್ಸಿ ಜಾರ್ಗೆ ನೋಡ್ರಿ ಹಸಿಮೆಣ್ಸಿನ್ಕಾಯಿ, ಒಂಚೂರ ಸಾಲ್ಟು, ಆಮೇಲೆ ಒಂಚೂರ ಜೀರಿಗೆ ಹಾಕ್ಕೊಂಡು ಒಂದು ಸ್ವಲ್ಪ ರುಬ್ಕೊಳಕತ್ತೀನಿ ನಾನು, ಜಾಸ್ತಿ ಖಾರ ಮಾಡ್ಕೊಳಕತ್ತಿಲ್ಲ. ಅದಕ್ಕಾಗಿ ಬರೀ ಜೀರಿಗೆ, ಉಪ್ಪು, ಮೆಣಸಿನ್ಕಾಯಿ ಹಾಕಿದ್ದೀನಿ. ಜಾಸ್ತಿ ಮಾಡಿ ಇಟ್ಕೊಳ್ಳೋದಾತಂದ್ರೆ ಅದಕ್ಕೆ ಕೊತ್ತಂಬರಿ, ಬೆಳ್ಳುಳ್ಳಿ ಎಲ್ಲ ಹಾಕಿ ರುಬ್ಬಬೇಕು ಹಸಿ ಖಾರಕ್ಕೆ. ಇವಾಗ ನಾನು ಸ್ವಲ್ಪ ಮಾಡ್ಕೊಳ್ಳೋದ್ರಿಂದ ಏನೂ ಹಾಕಿಲ್ಲ ನೋಡಿರಿ. ಹಸಿಮೆಣ್ಸಿನ್ಕಾಯಿ ಪೇಸ್ಟನ್ನು ಇವಾಗ ರೆಡಿ ಮಾಡ್ಕೊಂಡೀನಿ. ನಾವೇನು ಕಟ್ ಮಾಡಿ ಇಟ್ಕೊಂಡಿದ್ದೀವಲ್ಲ ಮೂಲಂಗಿ ಸೊಪ್ಪು, ಆಮೇಲೆ ಮೂಲಂಗಿ, ಈರುಳ್ಳಿ, ಇದನ್ನೆಲ್ಲನೂ ನಾನು ಒಂದು ಬೌಲಿಗೆ ಹಾಕೊಳಕತ್ತೀನಿ ನೋಡ್ರಿ. ಬೌಲಿಗೆಲ್ಲ ಹಾಕ್ಕೊಂಡು ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ನೋಡ್ಕೊಂಡು ಹಾಕ್ಕೊಳ್ರಿ. ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಆಮೇಲೆ ಒಂಚೂರ ಉಪ್ಪು, ಆಮೇಲೆ ಒಂಚೂರ ಎಣ್ಣೆ ಹಾಕ್ಬೇಕು ನೋಡ್ರಿ ಇದಕ್ಕೆ, ಅಡುಗೆ ಎಣ್ಣೆ. ಇಷ್ಟು ಹಾಕಿ ನಾವು ಇದನ್ನು ಮಿಕ್ಸ್ ಮಾಡ್ಕೋಬೇಕು. ಚಂದಾಗ ಮಿಕ್ಸ್ ಮಾಡಿರ ಮೂಲಂಗಿ ಪಚಡಿ ರೆಡಿ ಆಯ್ತು ನೋಡ್ರಿ. ಇದ್ರ ಜೋಡಿ ಮೊಸರು ಹಚ್ಕೊಂಡು ತಿನ್ನಬೇಕು, ಚಲೋ ಇರ್ತೈತಿ ನೋಡ್ರಿ. ಈಗ ಮಿಕ್ಸ್ ಮಾಡ್ಕೊಳಕತ್ತೀನಿ. ಇವಾಗ ಮೂಲಂಗಿ ಪಚಡಿ ರೆಡಿ ಆಯಿತು. ಬೇಕಾದ್ರೆ ನೀವು ಅರಿಶಿನ ಪುಡಿ ಹಾಕೋಬೋದು, ನಾನು ಹಾಕಿಲ್ಲ. ಇನ್ನು ನಾನು ಮೂಲಂಗಿ ಪಚಡಿ ಮಾಡೋ ಅಷ್ಟರಲ್ಲಿ ಬ್ಯಾಳೆನೂ ಕುದ್ದಿದ್ದು. ಇನ್ನು ಪಲ್ಯ ಮಾಡ್ಬೇಕು ನೋಡ್ರಿ. ನಾನು ಅನ್ನ ಸಾಂಬಾರೆಲ್ಲ ಏನು ಮಾಡಕತ್ತಿಲ್ಲ, ಬರೀ ರೊಟ್ಟಿನ ತಿಂದ್ರಾತಂತೇಳಿ. ಮಧ್ಯಾಹ್ನದ ಸ್ವಲ್ಪ ರೈಸ್ ಇತ್ತು, ಮೊಸರದು ಎಲ್ಲ ಇತ್ತಲ್ಲ, ಹಂಗೆ ಹಾಕ್ಕೊಂಡು ತಿಂದ್ರಾತಂತೇಳಿ ರೈಸ್ ಎಲ್ಲ ಏನು ಮಾಡಿರಲಿಲ್ಲ ನಾನು ರಾತ್ರಿಗೆ. ಬ್ಯಾಳೆ ಕುದ್ದಾವು ನೋಡ್ರಿ. ಈಗ ಜಾಸ್ತಿ ನೀರಿದ್ದು ಅಂದ್ರೆ ನೀವು ನೀರನ್ನ ಬಸ್ಕೊಳ್ಬೋದು, ಆದ್ರೆ ನಾನು ಕರೆಕ್ಟಾಗಿ ನೀರು ಹಾಕಿರೋದ್ರಿಂದ ನೀರೆಲ್ಲ ಏನು ತೆಗಿಯಾಕತ್ತಿಲ್ಲ. ಅದಕ್ಕೆ ನಾವೇನು ಸೋಸಿ ತೊಳೆದಿಟ್ಕೊಂಡಿದ್ದೀವಲ್ಲ ಸಬ್ಬಸ್ಗಿ ಸೊಪ್ಪು, ಅದನ್ನು ಹಾಕಿ ಇವಾಗ ಚಂದಾಗ ನೋಡ್ರಿ ಮಿಕ್ಸ್ ಮಾಡ್ಕೊಳಕತ್ತೀನಿ. ಮಿಕ್ಸ್ ಮಾಡಿದಾದ್ಮೇಲೆ ಇದಕ್ಕೆ ಹಸಿಮೆಣ್ಸಿನ್ಕಾಯಿ ಪೇಸ್ಟು, ಒಂಚೂರು ಅರಿಶಿನ ಪುಡಿ, ಆಮೇಲೆ ಒಂಚೂರು ಉಪ್ಪು, ಒಂದು ಗಡ್ಡಿಯಷ್ಟು ಬೆಳ್ಳುಳ್ಳಿನ ನಾನು ಜಜ್ಜಿಟ್ಕೊಂಡಿದ್ನಿ, ಅದನ್ನು ಬೆಳ್ಳುಳ್ಳಿ ಹಾಕಿ ಮ್ಯಾಲೆ ಒಂಚೂರು ಎಣ್ಣೆ ಹಾಕಕತ್ತೀನಿ ನೋಡ್ರಿ. ಇಷ್ಟು ಹಾಕಿ ನಾವು ಇದನ್ನು ಮಿಕ್ಸ್ ಮಾಡಬಾರ್ದು, ಹಂಗೆ ಒಂದು ಪ್ಲೇಟ್ ಮುಚ್ಚಿ ನಾವು ಇದನ್ನು ಒಂದು ಎರಡು ನಿಮಿಷ ಅಲ್ಲೇ ಇದನ್ನು ಕುದಿಯಾಕೆ ಬಿಡಬೇಕು. ಅವಾಗಿದು ಸ್ಮೆಲ್ಲು ಘಮ ಘಮ ಅಂತ ಸ್ಮೆಲ್ ಬರತ್ತಿರ್ತೈತಿ. ನಂತರ ಒಂದು ಎರಡು ನಿಮಿಷ ಆದಮೇಲೆ ನೋಡ್ರಿ ತೆಗೆದು ನಾವು ಈ ರೀತಿ ಮಿಕ್ಸ್ ಮಾಡಿದ್ದೀವಿ ಅಂತಂದ್ರೆ ಪಲ್ಯ ಟೇಸ್ಟ್ ಅಂತೂ ಅಗದಿ ಮಸ್ತ್ ಇರ್ತೈತಿ. ನೀವು ಈ ಥರ ಏನಾದರೂ ಮಾಡಿಲ್ಲ ಅಂದ್ರೆ ಒಂದು ಸರಿ ಟ್ರೈ ಮಾಡಿ ನೋಡ್ರಿ, ಪಲ್ಯ ಮಾತ್ರ ಟೇಸ್ಟ್ ಭಾಳ ಚಲೋ ಆಗ್ತೈತಿ. ಪಲ್ಯನೂ ಮಾಡಿಟ್ಟ ಇವಾಗ ನಾನು ಬೇಗ ಬೇಗ ರೊಟ್ಟಿ ಮಾಡಕತ್ತೀನಿ ನೋಡ್ರಿ, ಜೋಳದ ರೊಟ್ಟಿ.
ಇವಾಗ ಇತ್ತೀಚೆಗಂತೂ ನಾನು ರೊಟ್ಟಿ ಮಾಡೋದು ಕಡಿಮೆ ಮಾಡಿಬಿಟ್ಟೆನಿ. ಇನ್ನೊಂದು ಸ್ವಲ್ಪ ಹಿಟ್ಟೈತಿ, ಅದನ್ನಾದರೂ ಖಾಲಿ ಮಾಡಬೇಕಲ್ಲ. ಭಾಳ ದಿವಸ ಆತಂದ್ರೆ ಈ ಜೋಳದ ರೊಟ್ಟಿದು ಹಿಟ್ಟು ಏನಾಗ್ಬಿಡ್ತೈತಂದ್ರೆ ಜಿಗಟೆಲ್ಲ ಆರಿಬಿಡ್ತೈತಿ, ನಮಗೆ ರೊಟ್ಟಿನ ಮಾಡೋಕೆ ಬರಂಗಿಲ್ಲ. ಹಾಗಾಗಿ ಅದು ಹಾಳಾಗೋಕ್ಕೂ ಮುಂಚೆ ನಾನು ರೊಟ್ಟಿ ಮಾಡಿರಾತು, ಇನ್ನು ಮುಂದೆ ದಿನ ರಾತ್ರಿ ರೊಟ್ಟಿ ಮಾಡಿರಾತಂತ ಅಂದ್ಕೊಂಡೀನಿ. ಆದ್ರೆ ನಮ್ಮ ಮನೆಯವರು ಒಂದೊಂದು ದಿವಸ ಹ್ಞೂ ಅಂತಾರೆ ಮಾಡಂತಾರೆ, ಒಂದೊಂದು ದಿವಸ ಬ್ಯಾಡ ಬಿಡು ಇಲ್ಲಿ ಚಪಾತಿನ ಮಾಡಿಬಿಡು ಅಂದ್ಬಿಡ್ತಾರೆ. ಹಾಗಾಗಿ ನನಗೆ ಮಾಡೋಕ್ಕಾಗವತ್ತು ರೊಟ್ಟಿನ. ಇನ್ಮೇಲೆ ಅದೇನು ಹಿಟ್ಟೈತಲ್ಲ ಅದನ್ನೆಲ್ಲ ಖಾಲಿ ಮಾಡೋವರೆಗೂ ದಿನ ಒಂದು ನಾಲ್ಕು ನಾಲ್ಕು ರೊಟ್ಟಿ ಮಾಡೀನಿ ಅಂದ್ರೆ ಖಾಲಿ ಆಗಿಬಿಡ್ತೈತೆ ಅದು ಹಿಟ್ಟು. ಹಾಗಾಗಿ ಇವತ್ತು ನೋಡಿರಿ ಬಿಸಿ ಬಿಸಿ ರೊಟ್ಟಿ ಮಾಡಾಕತ್ತೀನಿ. ಇನ್ನೇನು ರೊಟ್ಟಿ ಎಲ್ಲ ನಾನು ಮಾಡಬೇಕು ಅಷ್ಟೊತ್ತಿಗಾಗಲೇ ನೋಡಿರಿ ಕರೆಂಟ ಹೋಗೋದು ಬರೋದು ಮಾಡಾಕತ್ತಿದ್ದು. ಸಿಂಗಲ್ ಲೈನ್ ಬಂದಿದ್ದು, ಹಾಗಾಗಿ ಅಡುಗೆ ಮನೆಯಾಗಿಂದ ಒಂದು ಲೈಟ್ ಇತ್ತು. ಯಾಕಂದ್ರೆ ನನಗೆ ವಿಡಿಯೋ ಮಾಡೋಕ್ಕೆ ಬೇಕಂತೇಳಿ ನಮ್ಮ ಮನೆಯವರು ಟಿ ವಿನೂ ಆಫ್ ಮಾಡಿರು. ಆಮೇಲೆ ಎಲ್ಲ ರೂಮಲ್ಲಿ ಇಲ್ಲಿ ಹಾಲಲ್ಲಿ ಇರೋ ಲೈಟನ್ನೆಲ್ಲನೂ ಅವ್ರು ಆಫ್ ಮಾಡಿರು, ಯಾಕಂದ್ರೆ ಒಂದು ಬರಲಿ ಅಂತೇಳಿ. ಸಿಂಗಲ್ ಲೈನ್ ಇರೋದ್ರಿಂದ ನಾವೆಲ್ಲ ಲೈಟ್ ಹಾಕಿರ ಯಾವುದು ಲೈಟ್ ಆನ್ ಆಗಂಗಿಲ್ಲ. ಮತ್ತು ನನಗಲ್ಲಿ ವಿಡಿಯೋ ಮಾಡೋಕ್ಕೆ ಬೇಕಾಗಿತ್ತಲ್ಲ, ಅದಕ್ಕಾಗಿ ನಾನು ಅಡುಗೆ ಮನೆಗಿಂದ ಒಂದು ಲೈಟನ್ನು ಅಷ್ಟು ಅದೆಷ್ಟು ಬರತ್ತಿತ್ತಲ್ಲ ಅಷ್ಟು ಹಚ್ಕೊಂಡೆ ನೋಡಿರಿ. ಬೇಗ ಬೇಗ ನಾನು ಅಡುಗೆ ಮಾಡಾಕತ್ತಿದ್ನಿ. ಆದ್ರೆ ನಾವು ಕರೆಂಟ್ ಬರ್ತಾವೆ ಬರ್ತಾವಂತ ವೇಟ್ ಮಾಡಿದ್ದು. ಅವತ್ತು ರಾತ್ರಿ ನೋಡಿರಿ ಕರೆಂಟ ಬರಲಿಲ್ಲ. ಅದು ಯಾವಾಗ ಬಂದೂ ನಮಗೆ ಗೊತ್ತೂ ಇಲ್ಲ. ನಾವು ಊಟ ಮಾಡಿ ಮಲ್ಕೊಂಬಿಟ್ಟಿವಿ ನೋಡಿರಿ. ಈಗ ರೊಟ್ಟಿ ಎಲ್ಲ ಮಾಡಿ ಹಂಗೆ ಕತ್ತಲಾಗ ನಾವು ಊಟ ಮಾಡಾಕತ್ತೀವಿ. ಈಗ ನಮ್ಮ ಮನೆಯವ್ರಿಗೆ ಊಟಕ್ಕೆ ಹಚ್ಕೊಟ್ಟು ನಾನು ಊಟ ಮಾಡೀನಿ. ಲೈಟ್ ಇನ್ನೂ ಬಂದೇ ಇರಲಿಲ್ಲ, ಸಿಂಗಲ್ ಇದ್ದು. ಎಲ್ಲ ಲೈಟ್ ಆಫ್ ಮಾಡಿ ಟಿ ವಿ ಹಸ್ತ ಹತ್ತತ್ತೋ ಇಲ್ಲೋ ಅಂತೇಳಿ ನೋಡಿದ್ದೀವಿ ನೋಡಿರಿ, ಟಿ ವಿ ಹತ್ತತ್ತಿತ್ತು. ಹಾಗಾಗಿ ಬಿಗ್ ಬಾಸ್ ನೋಡ್ಕೊತ ಇವಾಗ ನಾವು ಮಲ್ಕೊಳ್ತೀವಿ. ಇಷ್ಟ ನೋಡಿರಿ ಇವತ್ತಿನ ವಿಡಿಯೋ. ಇವತ್ತಿನ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಮತ್ತು ನಮ್ಮ ಚಾನಲ್ನ ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ. ಸಿಗೋಣ ನಾಳಿನ ಮತ್ತೊಂದು ಹೊಸ ವಿಡಿಯೋದಲ್ಲಿ. ಅಲ್ಲಿವರೆಗೂ take care, good night, bye.